ಗಡಿನಾಡ ಮಹಾನಗರ ಬಳ್ಳಾರಿಯಲ್ಲಿ ಗಡಿಗೆ ಚೆನ್ನಪ್ಪ ವೃತ್ತದಿಂದ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯ ಮೂಲಕ ಆಂಧ್ರ ಪ್ರದೇಶಕ್ಕೆ ಸಂಪರ್ಕ ಕಲ್ಪಿಸುವ ಹೆದ್ದಾರಿ ರಸ್ತೆಯ ಮೂಲಕ ಸುಮಾರು ಮೂರು ಕಿಲೋಮೀಟರ್ ವರೆಗೂ ರಸ್ತೆ ಅಗಲೀಕರಣ ಮತ್ತು ಚರಂಡಿ ಕಾಮಗಾರಿ ಮೂರು ತಿಂಗಳುಗಳಿಂದ ನಡೆಯುತ್ತಿತ್ತು. ಗಡಿಗೆ ಚೆನ್ನಪ್ಪ ವೃತ್ತದಿಂದ ಮೂರು ಕಿಲೋಮೀಟರ್ ರಸ್ತೆಯುದ್ದಕ್ಕೂ ಚರಂಡಿಗಳ ಕಾಮಗಾರಿಯಲ್ಲಿ ಯಾವುದೇ ತೊಂದರೆ ಆಗಿರಲಿಲ್ಲ. ಆದರೆ ರಾಘವ ಕಲಾ ಮಂದಿರದ ಮುಂಭಾಗದಲ್ಲಿ ಕಳೆದ ಮೂರು ತಿಂಗಳಿಂದ ಚರಂಡಿ ಕಾಮಗಾರಿ ಸ್ಥಗಿತಗೊಳಿಸಲಾಗಿತ್ತು. ಇದನ್ನು ಪ್ರಶ್ನಿಸಿ ಕೆಆರ್ಎಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದ ಅಲ್ಲಿಪುರ ಶ್ರೀನಿವಾಸ ರೆಡ್ಡಿ ಅವರು ಧ್ವನಿ ಎತ್ತಿದರು ಹಾಗೂ ರಂಗಸಿರಿ ನಿರ್ದೇಶಕರಾದಂತಹ ಕೆ ಜಗದೀಶ್ ಅವರು ಲೋಕಾಯುಕ್ತರಿಗೆ ದೂರನ್ನು ನೀಡಿದರು. ಸುಮಾರು ಎರಡು ಮೂರು ತಿಂಗಳುಗಳಿಂದ ಸ್ಥಗಿತಗೊಂಡಿದ್ದ ರಾಘವ ಕಲಾಮಂದಿರದ ಗೋಡೆಯ ತೆರವುಗೊಳಿಸುವ ಮತ್ತು ಪಕ್ಕದಲ್ಲಿರುವ ಅನುಗ್ರಹ ಹೋಟೆಲ್ ಮುಂಭಾಗದ ಸ್ಥಳವನ್ನು ರಸ್ತೆ ಅಗಲೀಕರಣ ಮತ್ತು ಚರಂಡಿ ಕಾಮಗಾರಿಯನ್ನು ಮಾನ್ಯ ಮಹಾನಗರ ಪಾಲಿಕೆಯ ಆಯುಕ್ತರ ಮೂಲಕ ಗೋಡೆ ತೆರವು ಮತ್ತು ಚರಂಡಿಯ ಕಾಮಗಾರಿಯನ್ನು ಪ್ರಾರಂಭಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಕಾಮಗಾರಿಯು ವಿಳಂಬಗೊಳ್ಳದೆ ದಿನನಿತ್ಯ ಸಂಚರಿಸುವ ಹಾಗೂ ಸುತ್ತಮುತ್ತಲಿನ ಪ್ರಜೆಗಳು ಸುಗಮ ಸಂಚಾರಕ್ಕಾಗಿ ಮಾದರಿ ಬಳ್ಳಾರಿಯ ಒಂದು ಭಾಗವಾಗಿ ಈ ವೃತ್ತದ ಮೂಲಕ ಜವಾಬ್ದಾರಿಯುತವಾದ ಹಿರಿಯರು ಮತ್ತು ಅನುಭವಿ ಪ್ರಜೆಗಳು ಕಾಯುತ್ತಾ ಕುಳಿತಿದ್ದಾರೆ. ಮಾದರಿ ಬಳ್ಳಾರಿಯ ಆಡಳಿತ ಹೆಸರಿನಲ್ಲಿ ಆಡಳಿತ ನಡೆಸುವವರಿಗೆ ಪ್ರಶ್ನೆಯಾಗಿಯೇ ಉಳಿಯಬಾರದೆಂದು ಆಗ್ರಹಿಸಿ ಅನ್ಯ ಜಿಲ್ಲೆಗಳಂತೆ ಮಾದರಿ ಬಳ್ಳಾರಿಯ ಕನಸನ್ನು ಕಾಣುತ್ತಿದ್ದಾರೆ. ಜೈ ಕನ್ನಡಿಗ, ಜೈ Ballari.
Ballari ನಗರದಲ್ಲೇ ಮಧ್ಯಭಾಗದಲ್ಲಿರುವ ರಾಷ್ಟ್ರೀಯ ಹೆದ್ದಾರಿ ಅರವತ್ತೇಳನ್ನು ರಾಯಲ್ ಸರ್ಕಲ್ಲಿಂದ ಅನಂತಪುರ ಲಾಸ್ಟ್ವರೆಗೆ ರಸ್ತೆ ವಿಸ್ತರಣೆ ಮಾಡಿದ್ದಾರೆ. ಅದರಲ್ಲಿ ರಾಯಲ್ ಸರ್ಕಲ್ಲಿಂದ ರಾಘವ ಮಂದಿರವರೆಗೆ ರಸ್ತೆ ವಿಸ್ತರಣೆ ಭಾಳ ಚೆನ್ನಾಗಿ ಮಾಡಿದ್ದಾರೆ, ಡೆಮಾಲಿಷ್ ಮಾಡಿ ಎಲ್ಲ. ಆದರೆ ಈ ರಾಘವ ಮಂದಿರ ಮಾಡಿದ್ದಿಲ್ಲ, ಕಾರಣಾಂತರಗಳಿಂದ ಮಾಡಿಲ್ಲ ಅಂತ ಹೇಳಿದರು. ನಾವು ಅದ್ರ ವಿರುದ್ಧ ಧ್ವನಿ ಎತ್ತಿದ್ವಿ. ಈಗ ಅದನ್ನು ಆಲಿಸಿ ಪಾಲಿಕೆ ಆಯುಕ್ತರು ಮತ್ತು ಶಾಸಕರೆಲ್ಲ ಚರ್ಚೆ ಮಾಡಿ ಅದನ್ನು ಕಾಂಪೌಂಡೆಲ್ಲ ಡೆಮಾಲಿಷ್ ಮಾಡ್ತಾಯಿದ್ದಾರೆ. ಇದರಿಂದ ಸಾರ್ವಜನಿಕರ ಅಲ್ಲಿ ರಸ್ತೆ ಓಡಾಟಕ್ಕೆ, ವಾಹನ ಸಂಚಾರಕ್ಕೆ ಎಲ್ಲ ಅನುಕೂಲ ಆಗುತ್ತೆ. ಆ ಉದ್ದೇಶ ನಮ್ಗೆ ಇದ್ದಿದ್ದು. ಇನ್ನೊಂದು ಏನಂದರೆ, ರಸ್ತೆ ಮಧ್ಯಭಾಗದಿಂದ ಲೆಫ್ಟ್ ಸೈಡ್ ಎಷ್ಟು ತಗೊಂಡಿರೋ ರೈಟ್ ಸೈಡ್ ಅಷ್ಟೇ ತಗೊಳ್ಳಿ ಅನ್ನೋದು ನಮ್ಮದು ಒಂದು ಉದ್ದೇಶ ಇತ್ತು. ಅಲ್ಲಿವರೆಗೆ ಮಾಡಿ ಇಲ್ಲಿ ಮಾಡಿಲ್ಲ ಅನ್ನೋದು ಚೆನ್ನಾಗಲ್ಲ, ಆ ಇದಕ್ಕೆ ಇದು ಮಾಡಿದ್ವಿ. ಇನ್ನೊಂದು, Ballari ನಗರ ಶಾಸಕರು Ballari ಸುಂದರೀಕರಣ ಮತ್ತು ಸ್ವಚ್ಛ Ballari ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಮ್ಮ ಬೆಂಬಲ ಇದೆ. ಅವರು ಮೊನ್ನೆ ಬಸವೇಶ್ವರ ನಗರದಲ್ಲೆಲ್ಲ ರಸ್ತೆ ವಿಸ್ತರಣೆ ಮಾಡಿದ್ದಾರೆ. ಅದೇ ಥರ Ballari ನಗರದಲ್ಲಿ ಎಲ್ಲ ಕಡೆ ಮಾಡಿ ಒಳ್ಳೆಯ ಹೆಸರು ತರಲಿ, Ballari ನ ಒಂದು ಸುಂದರ ಮತ್ತು ಸ್ವಚ್ಛ Ballari ಮಾಡಲಿ ಅಂತ ಒಂದು ನಮ್ಮ ಆಶಯ. ಆಮೇಲೆ ಈ ರಸ್ತೆ ವಿಸ್ತರಣೆಗೆ ರಾಘವ ಮಂದಿರದ ಕಾಂಪೌಂಡು ತೆಗೆಯೋದಕ್ಕೂ ಸಹ ಅನುಮತಿ ಕೊಟ್ಟಂತಹ ರಾಘವ ಮಂದಿರದ ಸಮಸ್ತ ಸದಸ್ಯರಿಗೂ ಸಹ ನಾನು ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ತಿಳಿಸ್ತೇನೆ.
ಉತ್ತಮ ಶುದ್ಧ ಸಮಾಜಕ್ಕೆ ಮುಂದಿನ ಪೀಳಿಗೆಯ ಚಿಂತಕರಿಗಾಗಿ ಸದಾ ನಿಮ್ಮ ಯೋಚನೆಗಳ ಪ್ರತಿಬಿಂಬವೇ BallariMedia. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ನೈಜ ಮಾಹಿತಿ ಪಡೆಯಿರಿ.